ಕಚ್ಚಿ ತಿಂದ್ಬಿಡಿ, ಬೇಡ ಅವಳು ಕಚ್ಚಿ ತಿಂದ್ಬಿಡಿ.
ಬಾಳು ಮುಂದೆ ಜಂಗಮ ದೇವ.
ಚಿನ್ನಿ, ನಿಂಗೆ ಅಪ್ಪ ಬೇಕಾ ಅಮ್ಮ ಬೇಕಾ? ಹಾಂ, ಹೇಳ. ದಮ್ಮಿಲ್ಲ ಅಂದ್ರೆ ಇದಕ್ಕೇನು ಕಡಿಮೆ ಇಲ್ಲ.
ನೀನೇ ಬಿದ್ದಿಲ್ಲ ಚಿನ್ನಿ.
ಹೌದಾ? ಹೊಡಕ್ಕಾಗೋದಿಲ್ಲ ಮಗ. ಹಾಂ, ಅಯ್ಯಪ್ಪರೇ, ಸಾಕೆ ಸಾಕೆ. ಹಾಂ, ಸಾಕು ಸಾಕು. ತಗೋ, ಇಲ್ಲಿ ಬಾ, ಇಲ್ಲಿ ಬಾ, ಬಾರೆ ಇಲ್ಲೇ. ಇಲ್ಬಾ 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 ಇಲ್ಬಾ.
ಅವಳು ಹೇಳದ್ದಿ ಬಾ ಬೀಳತ್ಕೊಂಡಿದ್ದು ಇನ್ನೊಂದು ಸ್ಥಿತಿ.
ಚಿನ್ನಿ ಬಾ ಇಲ್ಲೇ. ನೋಡು ಅವಲಕ್ಕಿ ನಿನ್ನ ಫೇವ್ರೇಟ್. ಬಾ ಇಲ್ಲಿ ಬಾ, ತಿನ್ ಬಾ. ಹಿಂಗೆ ಅವಲಕ್ಕಿ ಖಾರ, ಮಂಡಕ್ಕಿ ಖಾರ, ಚಾಕ್ಲೇಟ್ ಮಾತ್ರ ಬೇಕು ಅಲ್ವಾ?
ಚಾಕ್ಲೇಟ್ ಬೇಕಾ? ಮುಂಡಕ್ಕಿ ಬೇಡ, ಅವಲಕ್ಕಿ ಬೇಡ.
ಡೌ ಮಾಡ್ತಲು.
ಏನು ಖಾರ ಆಗಲ್ಲ, ನಾವೆಲ್ಲ ತಿಂದಿಲ್ವ? ಮತ್ತು ನಿನ್ನೆ ಚಪಾತಿನ ಯಾಕೆ ತಿಂದಿಲ್ಲ? ಚಪಾತಿ ತಿಂದಿಲ್ಲ ಯಾಕೆ? ಅದು ಖಾರ ಆಗುತ್ತಾ?
ನಿನ್ನೆ ರಾತ್ರಿ ಚಪಾತಿ ಏನಕ್ಕೆ ತಿಂದಿಲ್ಲ? ಅದು ಖಾರ ಆಗಿತ್ತಾ?
ಹೇಳಿಲ್ಲ ಹೇಳ, ಚಪಾತಿನೂ ಖಾರ ಆಗುತ್ತಾ ನಿನಗೆ? ಹಾಂ.
ಏನೂ ತಿನ್ಬೇಡ, ಬರೀ ನೀರು ಕುಡ್ಕೊಂಡೇ ಇರೋ. ಹಾಂ, ಉಪವಾಸ ಮಾಡ್ತಿದ್ಲು ಅವಳು. ಅವಳನ್ನ ಎಲ್ಲಿಗೂ ಕರ್ಕೊಂಡು ಹೋಗೋದು ಬೇಡ. ನೆಕ್ಸ್ಟ್ ಮನೆ ಕಾಯೋಕೆ ಹಾಕ್ಬಿಟ್ಟು ನಾವು ಹೋಗುವ.
ನೀನು ಬಿಟ್ಬಿಟ್ಟು ಹೋಗೋದು, ನೀನು ಕರ್ಕೊಂಡು ಹೋಗೋದು.
ಚಿನ್ನಿ ಅಷ್ಟು ಚೆಲ್ಲಾಕ್ದೆ ಅಲ್ಲ ನೀನು? ನೀ ಚೆಲ್ಲಾಕಿದ್ದ ಮಾಮನ? ಬಾಯ್ ಮಾಡ್ತೀನಿ.
काल पण सांडलं होतं तिने.
नाही हो, ते दादी सांडा ती पिशवी नाही बांधलेलं.
ಬಾಯ್ ಮಾಡಿ, ಬಾಯ್ ಮಾಡ.
चॉकलेट चॉकलेट.
नाही ना.
ಬಾಯ್ ಮಾಡ್ತೀನಿ. ಬಾಯ್.
ಓಕೆ, ಬಾಯ್ ಬಾಯೆಲ್ಲ ಹೇಳ್ಕೊಬೋದಿಲ್ಲ ಬಾಯಲ್ಲಿ.
ಹಾಂ.
ಚಲ ಫೋನ್ ದಾಸು. ಈ ಕೊಡು.
नंतर मग विंडो पॅक करा.
हं.
या लवकर या.
ಆ 100 ರೂಪಾಯಿ ನಂಗೆ ಕೊಡೆ. ಓ, ನಂಗೆ ಸಿಗಬಾರ್ದು ಅಂದ್ಕೊಂಡು ಇಟ್ಟಿದ್ಯಾ ಅಲ್ಲಿ? ಓಕೆ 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 ಓಕೆ, ನಂಗೆ ತೆಕ್ಕೊಳಕ್ಕೆ ನಂಗೆ ಬರುತ್ತೆ ಬರುತ್ತೋ.
रोड तसंच आहे का? अरे हा का? गाडी जाते ना?
ಇದೇ ರೋಡಾ? ಎಂತ ಮಾರ್ರೆ?
ಬಿಡಿ ಅದ.
ಹಾಗೆ ಮಾಡಬೇಡ. ಎಂತ ರೋಡ್ ಮಾರ್ರೆ, ಯಾವ್ದಾದ್ರು ಹೊಳೆ ಕರ್ಕೊಂಡು ಹೋಗುತ್ತಾ ಎಂತ ಕತೆ?
ಅದು ಇಲ್ಲ.
ಇಲ್ಲೆಲ್ಲ ಹೊಳೆ ಇದೆಯೇನೋ? ಹಾ, ವಿಚಿತ್ರ ಮಾರ್ರೆ. ಹಾ, ಹೈವೇ ಎಲ್ಲ ನೋಡಿದ್ದು, ಇದೆಂತ ಇದು? ಇದ್ರಲ್ಲೆಲ್ಲ ಹೋಗುದಾ? ಅಲ್ಲ, ಹೋಗುದಾದ್ರೂ ಅಡ್ಡಿಲ್ಲ, ಡೌಟ್ ಆಗುವಂಥದ್ದೇ.
ಹೌದು, Google map actually ಇದು ಎಂತ ಇಲ್ಲೆಲ್ಲ ಕರ್ಕೊ ಬರ್ತದೆ ದರಿದ್ರ ಆಯ್ತಾ?
Google Map
ಫಾಸ್ಟೆಸ್ಟ್ ರೂಟ್ ಅಂತ ಹೇಳಿ.
ಸ್ಟ್ರೈಟ್ ಹೌದು, ಇಲ್ಲಿ ಎರಡು ಸ್ಟ್ರೈಟ್ ಉಂಟಲ್ಲ, ಇದಾ ಮೇಲೇರ್ಸುದಾ?
ಅಲ್ಲ ಅಲ್ಲ.
ಹೋಗಿ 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 ಹೋಗಿ. ಅರೇ ಅಬ್ಬಾ.
ಯಾರಿಗಾದ್ರು ರಾತ್ರಿ ಹೊತ್ತಿಗೆ ಕಂಡ್ರೆ ಎತ್ಕ ಬಿಡುದು, ಇದು ಎಂತ ಇದೆ?
ಶೀ, ಎಂತ ಮಾರಲ್ಲ, ಹೊಂಡದಲ್ಲೆಲ್ಲ ರೋಡಪ್ಪ ಅದು, ಎಂತ ಹೇಳೋದ? ಇಲ್ಲಿ ಎಲ್ಲ ಇಲ್ಲ ಮಗ. ಇದು ನಾವೆಲ್ಲಿರೋದು ಗೊತ್ತಾ? ಮಹಾರಾಷ್ಟ್ರದಲ್ಲಿ. ಅವ್ರು ಬರೀ ಚಪಾತಿ ಮಾತ್ರ ತಿನ್ನೋದು, ಇಡ್ಲಿ ಎಲ್ಲ ಸಿಗುದಿಲ್ಲ. ಅಮ್ಮ ಮಾತ್ರ ಇಡ್ಲಿ ಮಾಡೋದು, ಗೊತ್ತಾಯ್ತಲ್ಲ? ಹಾಂ, ನೋ ಇಡ್ಲಿ. ಅಯ್ಯಪ್ಪರೇ.
ನಂಗೆಂತ ಬೇಕು?
ನೋ ಇಡ್ಲಿ.
ಇಡ್ಲಿ ಬೇಕಾ?
ಇಡ್ಲಿ ಎಲ್ಲಿಂದ ತರೋದು? ತಡಿ, ಇಲ್ಲೆಲ್ಲರೂ ಈಗ ಇವಾಗ ಹೋಗ್ತಾ ಹೋಗ್ತಾ ದಾರಿಲಿ ಯಾವ್ದಾದ್ರು ಹೋಟ್ಲ್ ಸಿಕ್ಕಿದ್ರೆ ಅಲ್ಲಿ ಹೋಗುವ, ಮಮ್ಮ ಮಾಡುವ, ಏನಂತಿ?
ಎಲ್ಲ
ಇದೇನೇ ಇದ?
ನೀರುಂಟಲ್ಲ, ಇದೇ ನದಿ.
ನೀರಿಗೆ.
ನೋಡು, ಎಲ್ಲಿ ಹೋಟೆಲ್ ಎಲ್ಲಿದೆ ಇಲ್ಲೇ? ಈ ಥರ ಬೋಳ್ ಬೋಳಿದೆ ಇಲ್ಲಿ. ನಿಂಗೆ ಇಡ್ಲಿ ಬೇಕಾ? ಗಾಳಿ ಫ್ಯಾನ್ ನೋಡು ಎಷ್ಟುಂಟು ನೋಡೆ. ಒಂದು ಪೋಸ್ ಕೊಡಲ್ಲೇ. ಹಾ, ಅಲ್ಲೋಡು ಅಲ್ಲೋಡು, ಎಷ್ಟಿದೆ ನೋಡು. ಸುಮಾರಿದೆ ಅಲ್ಲ? ನಿಂಗೆ ಯಾವ್ದಾದ್ರು ಬೇಕಾ? ತಗೊಂಡೋಗುವ, ಮನೇಲೆ ನೆಟ್ಟುವ, ಹಿಂಗೆ ತುಳಸಿ ಗಿಡ ನೆಟ್ಟಂಗೆ.
ಹಾ.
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 ಓಕೆನಾ? ನೀ ಏನು ಮಾಡ್ತೀಯ ಅದ್ರ ಜೊತೆ?
ಅದು ಬ್ಯಾಂಕ್ ಇತ್ತೆ.
ಎಂತ ಇಡ್ತೆ? Fan, fan.
ಹಾ.
ಓ, ಫ್ಯಾನ್ ಹಾಕಿ ಇಡ್ತೀಯಾ ಹಿಂಗೆ ಆಟ ಆಡಕ್ಕೆ?
ಹಾ.
ಸೂಪರ್.
ಅಲ್ಲ, ಆ ಥರ ತುಕ್ಕಿಡ್ದಿದ್ದನ್ನಂತ ಹೆಂಗೆ ಇಟ್ಕೊಂತ್ರು? ಅದು ರೋಡ್ ಸೈಡು ಬಿದ್ದರೆ ಗಾಡಿ ಮೇಲೆ ಬೀಳುದು. ಹಾ.
ಎಷ್ಟು ಹೆವಿ ಮೆಟಲ್ ಇರುತ್ತೆ ಗೊತ್ತಾ ಅದು?
ಅದೇ ಹೇಳಿದ್ದು.
ತುಕ್ಕೆಲ್ಲ ಹಿಡಿದ್ರು ಮೇಲ್ ಮೇಲೆ ಏನು ಬೀಳುದಿಲ್ಲ ನಮ್ಮ ಹೊರಗಿನ ಪೇಂಟಿಂದ ತುಕ್ಕದು, ಒಳಗೆಲ್ಲ.
ಅದು ಸಾಕಲ್ಲ, ಒಂಚೂರು ತುಕ್ಕಿ ಹಿಡಿತಾ ಹಿಡಿತಾ ಅಂದ್ ಆಮೇಲೆ ಎಲ್ಲ ಕಡೆ ಆಗೋದಲ್ವಾ?
ಲೈಫ್ ಇರುತ್ತಲ್ಲ, ಚೆಕಿಂಗ್ ಇರುತ್ತೆ. ಹಂಗೆ ಸುಮ್ಮನೆ ಅನ್ಕೊಂಡೆ ಅದು ಬಿಟ್ಟಿರ್ತಾರೆ ಅನ್ಕೊಂಡೆ.
ಅಲ್ವಾ? ಹಾ.
ಚಿನ್ನಿ, ಕುರಿ ಕುರಿ ಹೋಯ್ತು.
ಮತ್ತೆಲ್ಲ ರೋಡ್ ಮೇಲೆ ಇತ್ತು ಮತ್ತೆ. ನೋಡಿ, ಇದಂತೂ ಫುಲ್ ರೋಡಿಗೆ ಹತ್ರನೇ ಉಂಟು.
ಇದು ಇಲ್ಲಿ ನೋಡು, ಇಲ್ಲಿ ಮೇಲೆ.
Wow, super. ಕಸ ಎಲ್ಲ ಬಿಸಾಕಿಲ್ಲ ಆಯ್ತಾ? ಮೋದಿ ಅಜ್ಜ ಬೈತ್ರು. ಹಾ, ಇಲ್ಲೆಲ್ಲ ರೋಡಲ್ಲೆಲ್ಲ ಬಿಸಾಕಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಗುಜರಾತಿಗೆಲ್ಲ ಬಂದವಾಗ ಆ ಥರ ಎಲ್ಲ ಎಸಿಬೇಡಿ ಅಂತಲೂ ಹೇಳಿದ್ದಾರೆ. ಗೊತ್ತಾಯ್ತಲ್ಲ ನಿಂಗೆ? ಹಾಂ, ಈ ಚಿಪ್ಸ್ ತಿಂದಿಯಲ್ಲ, ಬ್ಯಾಗ್ ಒಳಗಡೆ ಹಾಕಿಟ್ಕೋಬೇಕು. ಹ್ಞೂ, ಗೊತ್ತಾಯ್ತಲ್ಲನೇ? ಕೇಳಿಸ್ತಾ ನಾ ಹೇಳಿದ್ದು? ಇಲ್ಲೆಲ್ಲರೂ ಹೋಟೆಲ್ ಉಂಟಾ? ಇಲ್ಲ. ಈ ಊರದಂತೂ ಡೋಕ್ಲಾ ಮಾರ್ರೆ, ಗುಜರಾತಲ್ಲಿ ಫೇಮಸ್ ಅದೇಯಾ. ಅದನ್ನೇ ಇಲ್ಲೆಲ್ಲ ಮಾರ್ತಿರ್ತಾರೆ. ಮುಂಬೈಯಲ್ಲಿ ಪೂರ್ತಿ ವಡಪಾವ್ ಮಾರ್ತಾರಲ್ಲ ಹಾಗೆ. ಹ್ಞೂ, ಬಾ.
Come baby.
ಒಳ್ಳೆ ನಿದ್ದೆ ಮಾಡ್ಲ ನಮ್ಮ ಚಿನ್ನಿ. ಈಗ ಡಿಂಗ ಆಗಿದ್ದಾಳೆ. ಎಲ್ಲಿ ಹೋಗ್ತಿದ್ಲ ಅಂತ ಅವಳಿಗೆ ಗೊತ್ತಿಲ್ಲ. ಹೋಟೆಲ್ ಹೊರಗಡೆಯಿಂದ ನೋಡೋದು ಚೆನ್ನಾಗಿತ್ತು, ಒಳಗಡೆ ಗೊತ್ತಿಲ್ಲ. ಇಲ್ಲ. ವೆಜ್ ಅಲ್ಲ? ಹ್ಞೂ. ಬರೀ ಅಲ್ಲ, ತಿನ್ಬಾರ್ದು ಚಿನ್ನಿ. ಆಯ್ತಾಯ್ತು, ನಿಂಗೆ ಹೆಂಗೆ ಬೇಕೋ ಹಂಗೆ ತಿನ್ನು. ಹಾಂ.
ಇಲ್ಲ, ತಿನ್ಬೇಡ.
ಆಯ್ತು, ನಿಂಗೆ ಹೆಂಗೆ ಬೇಕೋ ಹಂಗೆ ತಿನ್ನು. ಹಾಂ, ಓಕೆ. ತುತಿ ಬೇಬಿ ಖಾಲಿ ಆಗಲಿಲ್ಲ, ಇನ್ನೂ ಒಂದು ಚಪಾತಿ ಇದೆ, ತಿನ್ನಬೇಕು ತುತಿ ಬೇಬಿ. ಯಾಕೆ ಬೇಡ? ಒಂದು ಚಪಾತಿ ತಿಂದ್ಕೊಂಡು ಹೊಟ್ಟೆ ತುಂಬಿ ಹೋಯ್ತಾ? ಭಾರಿ ಮಾಡ್ತಿದ್ದೆ ನೀನು.
ಹೊಟ್ಟೆ ತುಂಬ ಇತ್ತು.
ಸುಮ್ಮನೆ ಇರ್ತೀಯಾ? ಅಪ್ಪ ತಿನ್ಸತ್ರ. ಹಾಂ, ಓಕೆ, ಪ್ಲೀಸ್.
ಅವಳು ನಿನ್ನ ಬಿಟ್ಟು ಹೋಗ್ಬೇಡ.
ಹಾಂ.
ಇದೊಂದು ನಿಂದು, ವೇಸ್ಟ್ ಮಾಡಬಾರ್ದು, ತಿನ್ನು.
ಅಮ್ಮಗೆ ಫುಲ್ ಆಗಿದೆ, ಅಪ್ಪಗೆ ಫುಲ್ ಆಗಿದೆ ಹೊಟ್ಟೆ. ನೀ ತಿನ್ನಲೇಬೇಕು.
ಇದು ನಿಂದು, ನಾನು ಬಡಿತೆ ನಿಂಗೆ. ನಿಂಗೆ ಕರ್ಕೊಂಡೇ ಹೋಗೋಣ ನೋಡಿ.
ಒಂದೇ ಚಪಾತಿ ತಿಂದಿದ್ದೀನಿ, ಇನ್ನೊಂದು ತಿನ್ನೋ.
ಹೊಟ್ಟೆ ನೋವು ಶುರು ಆಯ್ತು, ತಗೋ.
ಚಿನ್ನಿ, ಚಿನ್ನಿ, ಹಾಯ್ ಮಾಡ. ಹಾಯ್. ಹಾಯ್ ಹಾಯ್. ಚಿನ್ನಿ, ಐಸ್ ಕ್ರೀಮ್ ನನಗೆ. ಯಾಕೆ ನೋ?
ಸಣ್ಣದ. ಹಾಂ, ಹೋಗ್.
ಒಳ್ಳೆ ಉಂಟಲ್ಲ.
ಬಾಳೆಹಣ್ಣು ಗಿಡ ನೋಡಿ, ಅಲ್ಲಿ ನೋಡಿ ಬಾಳೆ ಗಿಡ.
ಕೊನೆಗೆ ಹೆಂಗೆ ಬಿಟ್ಟಿದ್ದು.
ಹೌದು, ಅಷ್ಟು ಸಣ್ಣ ಗಿಡದಲ್ಲ ಅಥವಾ ಅದು ಅಡಿಗಡೆ ಉಂಟಾ ಗಿಡ? ಸುಮ್ಮನೆ ಹಿಡ್ಕೋ, ಏನು ಮುಟ್ಬೇಡ. ಬರ್ತಿದೀವ ನಾವು, ಹಿಂದೋಗೋ ಹಿಂದೋಗೋ, ಬರ್ತಿದೀವ ನಾವು. ಹಾ, ಬರ್ತಿದೀವಾ? ಏನ್ ಮಾಡ್ತಾ ಇದೀಯಾ? ನೀ ಯಾಕೆ ನಗಾಡ್ತಿದ್ಯಾ? ಹಾ, ನೀ ಯಾಕೆ ನಗಾಡ್ತಿದ್ಯಾ?
ನನಗೆ.
ಏನ್ ಮಾಡ್ತೀಯ? ಇಲ್ಲಿ ಕೊಡಿಲ್ಲ, ಇಲ್ಲಿ ಕೊಡಿಲ್ಲ, ನೋಡ್ತೀನಿ. ಕೊಡೆ ನಂಗೆ ಇದಲ್ಲ. ಹಾ.
ಓ.
ನಾ ಕೊಡಲ್ಲ ನಿಂಗೆ, ನನ್ನ ಹತ್ರ ಬರಬೇಡ.
ಕೊಟ್ಟೆ ನಿಂಗೆ ಇದಿಷ್ಟು, ನಾ ಒಂದು ಬಾಯ್ ತಿಂದು ನಿಂಗೆ ಅಷ್ಟು ಕೊಟ್ಟೆ. ಹಾಂ, ಇದಿಷ್ಟು ನಿಂಗು. ಕೈ ಕೈ ಸಾಕ್ಸ್ಕೊಳ್ಬೇಡ ಸಿ, ಕೈಯಲ್ಲಿ ನೀ ಕೊಡು.
ಏ ನಿಲೆ ನಿಲೆ, ಯಪ್ಪ, ಹೇಳುದಲ್ಲ ಮಾರ್ರೆ, ಹಣೆ ಬರ ಸಾಮ ಇಲ್ಲ ಅಂದ್ರು. ಬಾ ಚೀಟಿ, ಎಲ್ಲಿ ನೋಡುದಿಲ್ಲ ಅಂತೆಲ್ಲ ಓಡೋದ್ಲ. ಅವರು ಸಡನ್ ಆಗಿ ಬಂದಿದ್ದು, ಕಾಣಲಿಲ್ಲ. ಕಡೆಗೆ ಐಸ್ ಕ್ರೀಮ್ ಜೊತೆ ಪಚ್ಚಿ ಹತ್ತಿದೆಯಲ್ಲ ಮಗಳೇ. ಚೀನಿ ಬಾ. ಹಾಯ್, ಕಾಣಿಸ್ತಿದ್ದಲ್ಲ ನೀನು?
ನೀನು ಹೆಂಗೆ ಮಾಡ್ತೀಯಾ?
ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಕುಬೇರಾಜ ಹತ್ರ ಹೋಗ್ತಾ ಇದ್ದೀವಿ, ಗೊತ್ತಾ? ಕುಬೇರಾಜ ತುಂಬಾ ತುಂಬಾ ದುಡ್ಡು ಕೊಡ್ಲಿ ಅಂತ ಬೇಡಕ್ಕೆ ಹೋಗ್ತಾ ಇದ್ದೀವಿ. ಅದು ಕುಬೇರ ಮಂದಿರ, ಅದು ದೇವಸ್ಥಾನ, ಅದು ಎಲ್ಲ ಇದೆ. ಸುಮಾರು ಲಿಂಗ ಉಂಟಲ್ವಾ? ಸುಮಾರು ಅಂದ್ರೆ ಸುಮಾರು, ಎಂತ ಅಂತ ಗೊತ್ತಾಗ್ಲಿಲ್ಲ ಅಷ್ಟೊಂದು ಯಾಕೆ ಅಂತ ಇದೆ ದೇವರು. ಆಮೇಲೆ ಇಲ್ಲೆಲ್ಲ ದೇವಸ್ಥಾನ ಇದೆಲ್ಲ ದೇವರು ಸಣ್ಣ ಸಣ್ಣ. ಇಲ್ಲಿ ಒಂದು ದೇವಸ್ಥಾನ ಇದೆ. ಇದು ಯಾವ ದೇವರು? ಓದಕ್ಕೆ ಬರುವುದಿಲ್ಲ. ಮೋಸ್ಟ್ಲಿ ರಾಮನ. ಹಾಂ.
ಇದು ಅಷ್ಟೇ ಮಹಾದೇವ ಅಂತ, ನಂಗೂ ಗೊತ್ತಿಲ್ಲ, ಓದಕ್ಕೆ ಬರ್ತಿಲ್ಲ ಅದು. ಆಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಹೋಗೋದು ಈ ದಾರಿಯಿಂದ ಹೀಗೆ ಹೋಗಬೇಕು. ರಶ್ ಅಷ್ಟೊಂದಿಲ್ಲ, ಹೋಗ್ಬೋದು ಆರಾಮಾಗಿ. ಆಮೇಲೆ ಇಲ್ಲಿ ಒಂದು ದೇವಸ್ಥಾನ ದೇವರಿದೆ. ಗುಜರಾತಿ ಭಾಷೆ ನಂಗೆ ಅರ್ಥ ಆಗ್ತಾ ಇಲ್ಲ, ಹಂಗಾಗಿ ನೋಡಿ ಹತ್ರದಿಂದ ತೋರಿಸ್ತೀನಿ. ರಾಮನ ಕೃಷ್ಣನ ಯಾವುದೋ ಇರಬೇಕು, ಗೊತ್ತಿಲ್ಲ. ಚೆನ್ನಾಗಿದೆ ದೇವಸ್ಥಾನ. ಸಾಯಿಬಾಬಾ. ಶ್ರೀ ಸಾಯಿ ಕರುಣಾಕರ ಪಾದಗಳೇ ಕಮಲಾಕರ. ಇದೆಂತ ಕಿಚಡಿ ಅಲ್ವಾ? ಕಿಚಡಿ ಮತ್ತು ರೋಟಿ ಸಾಂಬಾರು ಇದಿಷ್ಟನ್ನು ಕೊಟ್ಟಿದ್ದಾರೆ. ಪ್ರಸಾದ ಪ್ರಸಾದ ನೋಡಿ. ಚೀನಿ ಅಷ್ಟು ಅಗ್ಲ ಮಾಡ್ಕೋಬೇಡ, ನಾಡಿ ತಾಯಿಚಿ ಮದುವೆಗೆ ಹಾಕೋಬೇಕು, ಅಗ್ಲ ಮಾಡ್ಕೋಬೇಡ, ಚೆನ್ನಾಗಿ ಮಾಡಿ ಹಾಕೋ. ಹಾಂ ನೋಡು, ಸರಿ ಮಾಡಿ ಹಾಕೋ, ಸರಿ ಮಾಡಿ ಹಾಕೋ.
श्री शनिधाम चिंताहरण हनुमान मंदिर के निर्माण कार्य हेतु सभी भक्तजन से अनुरोध है कि यथाशक्ति सहयोग करें, पुण्य कर्म के सहभागी बने।
ಹಾಂ ಚಂದನೆ ಗೊಂಬೆ ನನ್ನ ಮಗಳು. ತಿರ್ಗಾ
ओम नमो नारायण।
ಸೂಪರ್, ಎಷ್ಟು ಚೆನ್ನಾಗಿದೆ. ಎರಡೆರಡು ಕಡೆ ಕಾಣಿಸ್ತಾ ಉಂಟಲ್ಲ, ಅದೆಂತ?
Entry exit.
ಓ, ಇದು ಎಂಟ್ರಿಯಾ?
ಹ್ಞೂ.
ಹ್ಞೂ, ಇದು ಮಾತ್ರ ಚೆನ್ನಾಗಿರೋದು ಈ ಗುಜರಾತಲ್ಲಿ. ರೋಡೆಲ್ಲ ನೋಡೋದಲ್ಲ.
ಅಲ್ಲೋಡು ಅಲ್ಲೋಡು.
ಮತ್ತು ಆ ಕಡೆ ಎಂಥದದ ಇದು ಕುಬೇರ, ಕುಬೇರ ಧಾಮ, ಅದು ಎಂತ ಅದೆಂತ ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ.
ಇದು ಮಠದ್ದಲ್ಲ,
ಹೌದಾ? ಹಾಂ ಹಾಂ ಹಾಂ.
ಆಶ್ರಮ, ನಾರಾಯಣ ಮಠ.
ಕುಬೇರ ಎಂತ ಆಗಿದ್ ಗೊತ್ತಾ? ತಿರುಪತಿ ತಿಮ್ಮಪ್ಪಂಗೆ ಸಾಲ ಕೊಟ್ಟು ಇನ್ನೂ ತೀರ್ಸ್ಕೊಳ್ಳೋಕಾಗ್ಲಿಲ್ಲ ಅಲ್ಲ, ಅದಕ್ಕೆ ಆ ಸ್ಟೇಜ್ ತಿರುಪತಿ ತಿಮ್ಮಪ್ಪ ಫುಲ್ ಶ್ರೀಮಂತ. ನೀ ಮುಚ್ಚೆ ಬಾಯಿ, ನೀ ಎಂತ ಹೇಳ್ತಿದ್ದೆ? ಅವಳದ್ದೊಂದು ನಂದೊಂದು ಎಲ್ಲಿಡ್ಲಿ ಅಂತ. ಹಾಂ ಹೇಳಿ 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 ಹೇಳ. ಇದೊಂದೆಷ್ಟು ಚೆನ್ನಾಗಿರೋದಾಯ್ತಾ ಅಲ್ವಾ? ಇದ್ರದ್ದು 1% ಆದರೂ ಇದು ಕುಬೇರ ಮಂದಿರನ್ ಮಾಡ್ಬೋದಿದ್ದಿತ್ತು. ಹಾಂ, ಕುಬೇರ ಮಂದಿರನ ಪಾಪ ಏನು ಮಾಡಿ ಕುಬೇರ ಅಲ್ಲಿ ಕುಚೇಲ ಮಾಡಿಬಿಟ್ರು. ಇಲ್ಲಿ ನೋಡಿ, ಇಲ್ಲಿ ಅಬ್ಬಾ, ಎಷ್ಟು ಚೆನ್ನಾಗಿದೆ. ನಂಗೆ ಆ ಲೈಟಿಂಗ್ಸೇ ಭಾರಿ ಇಷ್ಟ ಆಯ್ತು. ದೀಪಾವಳಿ ಅಂತ ಹಾಕಿರೋದು ಅಥವಾ ಯಾವಾಗಲೂ ಹೀಗೆ ಇರೋದಾ ಈ ಲೈಟಿಂಗ್ಸು? ಹಾಂ, ಇಲ್ಲಿ ನೋಡಿ, ಏನು ಸಖತ್ತಾಗಿದೆ. ನಂಗಂತೂ ಖುಷಿ ಆಯ್ತು ಮಾತ್ರ.
ಚಿನ್ನಿ.
ಹಾಂ.
ಲೈಟ್ ನೋಡು.
ಕುಬೇರ ಮಂದಿರನ್ 1% ಮಾಡಲಿಲ್ಲ ಅಲ್ಲ ಅಂತ ಬೇಜಾರು. ಅಲ್ಲಿ ನೋಡಿ, ಕಳಶ ನೋಡಿ, ಎಂತ ದೊಡ್ಡ ಉಂಟು. ವಾ, ಆಮೇಲೆ ಇದೊಂದು ಎಂಥದ್ದು ಇದು ಹಿಂಗೆ ಉಂಟಲ್ಲ, ಇದೊಳ್ಳೆ ಉಂಟು ಮಾತ್ರ. ಗುಜರಾತ್ ಗುಜ್ಜು ಇದು. ನಂಗೂ ಕ್ಯಾಂಡಿ ತಿನ್ಬೇಕಂತ ಆಸೆ ಆಗ್ತಾ ಉಂಟು. ಅಲ್ಲೊಬ್ಳು ತಿನ್ಕೊ ಬರ್ತಿದ್ಲು. ವಾವ್, ಅಲ್ಲಿ ನೋಡಿ. ಶಾ, ಅವಳನ್ನ ಹಿಡ್ಕೊಳ್ಳಿ,
ಅಲ್ಲ ಮರತಿ, ಕುಬೇರ್ ಧಾಮ ಯೋಗ ಇಲ್ಲಲ್ಲ ನಿಮಗೆ.
ಅವಳನ್ನ ಹಿಡ್ಕೊಳ್ಳಿ. ಅಪ್ಪ, ಇಲ್ಲಿ ನೋಡಿ.
ಇಲ್ಲಿ ನೋಡಿ, ನೀಲ್ಕಂಠ ಇದು ನೋಡು.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ. ವಾ, ಜನ ನೋಡಿ, ಒಳ್ಳೆ ಪಾರ್ಕಿಗೆ ಬಂದಂಗೆ ಎಷ್ಟು ಜನ ಬಂದಿದ್ದಾರೆ ಇಲ್ಲಿ ನೋಡಿ. ಹಾ,
ಅದು ಅಲ್ಲಲ್ಲ, ಈಶ್ವರ ಕುಬೇರ ಅಂತ, ಕುಬೇರೇಶ್ವರ ಈಶ್ವರದ ಅವತಾರ.
ಚಿನ್ನಿ.
ಲಿಂಗ ಐತೆ ಅದ್ರ ಮೇಲೆ.
ಬಾ. ಬಾರೆ. ಅದೆಲ್ಲ ಶಾಪ್ಸಾ?
ಹಾ,
ಓಕೆ, ಅದ್ರೊಳಗಡೆ ಎಲ್ಲ ಸುಮಾರು ಶಾಪ್ಸ್ ಉಂಟು. ಇದೆಲ್ಲ ನೋಡಿ, ಸಖತ್ತಾಗಿ ಎಂಟ್ರಿ ಎಲ್ಲಿ? ಎಂಟ್ರಿ ಅಂತ ಇಲ್ವಾ? ದೇವ್ರು ಇಲ್ವಾ? ಅಲ್ಲೇ ಇದೆ ಅಲ್ವಾ?
ಅಲ್ಲಿ ಅಲ್ಲಿ ಮಂದಿರ.
ಹೆಂಗೆ ಹೋಗುದು?
ಅಲ್ಲೇ ಹೋಗ್ಬೇಕಿತ್ತು ಮಂದಿರ.
ಮತ್ತಿಲ್ಲೆಂತ?
ನಾ ಹಿಂಗೆ ಹಂಗೆ ಬಂದದ್ದು.
ಓ, ಇಲ್ಲಿ ಊಟ ಇರಬೇಕು. ಸ್ಮೆಲ್ ಬರ್ತಾ ಉಂಟು.
ಊಟ ಆಗ್ತಿದೆ. ಹಾ.
ಇವ್ರದ್ದು ಊಟ ಒಳ್ಳೆ ಆಗ್ತೈತಾ? ಮಹಾರಾಷ್ಟ್ರ ಕಂಪೇರ್ ಮಾಡ್ರೆ ಇವ್ರದ್ದು ಒಳ್ಳೆ ಇದೆ. ನಮ್ಮ ಥರನೇ ಸಾಂಬಾರು ಅನ್ಸುತ್ತಾ, ಆದರೆ ಕಾಯಿ ಒಂದು ಹಾಕಿರೋದಿಲ್ಲ.
ಮಂದಿರ್.
ಓ, ಶಿವ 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 ಶಂಕರ ಶಿವ ಶಿವ ಶಂಕರ. ಹ್ಮ್ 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 ಹ್ಮ್. ಹಾ, ಅರೆ ವಾ, ವಾವ್. ಎಲ್ಲ ಟೈಮಲ್ಲೂ ಹಿಂಗೆ ಇರುತ್ತೆ, ದೀಪಾವಳಿಗಂತ ಇಲ್ಲ, ಎಲ್ಲ ಟೈಮಲ್ಲೂ ಇದೇ ಥರ ಅಲಂಕಾರ ಇರುತ್ತಂತೆ. ವಾ, ಸೂಪರ್ ಮಾತ್ರ.
ಇದೆ ಯಾವ ದೇವರು ಯಾವ್ದಂತ ಗೊತ್ತಿಲ್ಲಪ್ಪ. ಹಾ, ಧರ್ಮದೇವ. ಈ ಧರ್ಮದೇವ, ಧರ್ಮದೇವ ಅಂತೆ.
ಹಾಂ. ಹಾಂ, ಬಾಲ್ ಸ್ವರೂಪ್ ಘನಶ್ಯಾಮ್ ಮಹಾರಾಜ್.
ಇದು ಯಾರಂತ ಗೊತ್ತಿಲ್ಲ. ಬಾಲಸ್ವರೂಪ ಘನಶ್ಯಾಮ್ ಮಹಾರಾಜ್,
ಧರ್ಮರಾಯ ಅಂತ
ಧರ್ಮರಾಜ.
ಧರ್ಮರಾಜ ಅಲ್ಲ ಅದು.
ಹಾ, ಧರ್ಮದೇವ, ಸಾರಿ, ಧರ್ಮರಾಯ ಅಂತ ಅನ್ಕೊಳ್ಳಿಲ್ಲ, ಯಾವುದೋ ಧರ್ಮದೇವ ಗೊತ್ತಿಲ್ಲ.
ಪರ್ಸೆಲ್ಲ ಇಟ್ಟವ್ರೆ.
ಪರ್ಸೆಲ್ಲ ಇದೆ. ಇದು ಯಾವ ದೇವರು?
ಭಕ್ತಿ ದೇವಿ.
ಭಕ್ತಿ ದೇವಿ. ಭಕ್ತಿ ದೇವಿ ಕೈಯಲ್ಲಿ ಪರ್ಸ್ ಹೆಂಗೆ ಏನಪ್ಪ?
ಇನ್ನೊಬ್ರು ಲಿಂಕ್ ಇರ್ಬೇಕು.
ಹಾ ಹಾ, ನೋಡಿ, ಸಾಕಾಗಿದೆ.